ಇದು ನಮ್ರತಾ ಮತ್ತು ಸ್ನೇಹಿತ ನಡುವೆ ದೊಡ್ಡ ಮಟ್ಟಿಗೆ ಜಗಳನೇ ಆಗಿದೆ ಅಂತ ಹೇಳ್ಬೋದು. ಹೌದು, ಸ್ನೇಹಿತ್ ಯಾರು ಗೆಲ್ಲಬೇಕು ಅಂತ ಬಿಗ್ ಬಾಸ್ ಅವ್ರು ಕೇಳಿದ್ದಕ್ಕೆ ವಿನಯ್ ಅವರು ತುಂಬಾ ಗೆಲ್ಲಬೇಕಾಗುತ್ತೆ, ಯಾಕೆಂದರೆ ತುಂಬಾ ಸ್ಟ್ರಗಲ್ ಮಾಡಿದ್ದಾನೆ. ನಾನೀಗ ಹೊರಗಡೆ ಎಪಿಸೋಡ್ಸ್ಗಳು ನೋಡಿದಾಗಲೇ ಗೊತ್ತಾಗಿದ್ದು ತುಂಬಾ ಸ್ಟ್ರಗಲ್ ಮಾಡೋದ್ರಿಂದ ಆತನೇ ಗೆಲ್ಲಬೇಕು ಅಂತ ನನ್ನ ಅಭಿಪ್ರಾಯ ಅಂತಲೂ ಕೂಡ ಹೇಳಿದಾಗ ನಮ್ರತಾ ನನ್ನ ಹೆಸರು ತೆಗೆದುಕೊಳ್ಳಿಲ್ವಲ್ಲ ಅಂತ ಕೇಳಿ ಹೇಳ್ತಾಳೆ. ಹಾಗಾದರೆ ನಾವು ಗೆಲ್ಲಬಾರ್ದಂತ ನಿನ್ನ ಉದ್ದೇಶ ಅಂದಾಗ, ನೀನು ವಿನಯ್ ಅಷ್ಟೇ ಸ್ಟ್ರಗಲ್ ಮಾಡಿಲ್ಲ, ವಿನಯ್ ಜೊತೆ ಇತ್ತಿದ್ದೆ, ನಿಂಗೆ ಹೊರಗಡೆ ಬಂದು ಎಪಿಸೋಡ್ಗಳು ನೋಡು, ಬರೀ ನೀನು ನಿಜವಾಗ್ಲೂ ಕೂಡ ಅವತ್ತು ಚಮಚಾನ ಯಾಕೆ ಸುದೀಪ್ ಸರ್ ಕೊಟ್ಟರು ಅಂತ ಆಮೇಲೆ ನಿಂಗೆ ಗೊತ್ತಾಗುತ್ತೆ. ಅದಾದಮೇಲೂ ಕೂಡ ನೀನೇನು ಕೂಡ ಮುಂದುವರೆದಿಲ್ಲ, ವಿನಯ್ ಜೊತೆನೇ ಯಾವಾಗಲೂ ಇರ್ತಿದ್ದೆ, ಹಾಗೆ ವಿನಯ್ ಆಟ ಆಡ್ತಿದ್ದ, ನೀನು ಅವನ ಜೊತೆ ಸುಮ್ಮನೆ ಕುತ್ಕೊಂತಿದ್ದೆ ಸೈಡ್ ಆ್ಯಕ್ಟರ್ ಥರ. ಆ ಕಾರಣಕ್ಕಾಗಿ ನನ್ನ ಪ್ರಕಾರ ನೀನೇನು ಗೆಲ್ಲೋ ಅವಶ್ಯಕತೆ ಇಲ್ಲ, ಆದರೆ ಇನ್ನು ಮುಂದೆ ಯಾರು ಚೆನ್ನಾಗಿ ಎಫರ್ಟ್ ಹಾಕಿದ್ರೆ ಗೆಲ್ಬೋದು ಅಂತ ನಂಗೆ ಅನಿಸುತ್ತೆ ಅಂತ ಹೇಳಿ ಹೇಳಿದಾಗ ನಮ್ರತೆಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ ಅವನ ಮೇಲೆ ಅಂತಲೇ ಹೇಳ್ಬೋದು. ಹೌದು, ನಿನ್ನ ಬುದ್ಧಿನೇ ಇಷ್ಟು ಅಂತ ಹೇಳಿ ಯೋಚನೆ ಮಾಡ್ತಾ ಏನೂ ಮಾತಾಡದೆ ಸುಮ್ಮನೆ ಸೈಲೆಂಟಾಗಿ ನಿಂತು ಕೂತ್ಕೊತಾಳೆ. ಹಾಗೆ ಬಾಯಿಗೆ ಬಂದಂಗೆ ಕೂಡ ಬೈತಿದ್ದಾಳೆ. ಸಂಗೀತ ಬಳಿ ಒಪ್ಪಿಸ್ಕೊಂಡು ಕೂಡ ಹೇಳ್ತಿದ್ದಾಳೆ, ವಿನಯ್ ಗೆಲ್ಲಬೇಕು ಅಂತ ಹೇಳ್ತಾನಲ್ಲ, ನಮ್ಮ ಜೊತೆ ಇದ್ಕೊಂಡು ನನಗೆ ಚೂರಿ ಆಗ್ತಾನಲ್ಲ ಇವನು ಅಂತೇಳಿ ಸ್ನೇಹಿತ ವಿರುದ್ಧ ಹರಿಯಾಯ್ತಿದ್ದಾಳೆ ಅಂತಲೇ ಹೇಳ್ಬೋದು.